ಅಣ್ಣ ಹೆಂಗಿರ್ಬೇಕು ಗೊತ್ತಣ್ಣ ಸೇರಿದ್ದು? ಪ್ರತಿಯೊಂದು ಮನೆಗೂ ಸೇರ್ಬ ಸೇರಾಗಬೇಕು, ನಿಮಗೆಲ್ಲ ನಾನು ಐಟಮ್ ಕೊಡಬೇಕು. ಕೊತ್ತಂಬರಿ ಸೊಪ್ಪು ಹೆಂಗಣ್ಣ ಬೇರೆ ಕಡೆ ಮೂವತ್ತೈದು ರೂಪಾಯಿ ಮಾರ್ತಾರಣ್ಣ, ನನಗೆ ಇಪ್ಪತ್ತೈದು ರೂಪಾಯಿ ಕೊಟ್ರಣ್ಣ ಸಾಕು. ಜನಗಳು ಇನ್ನೊಂದೇನಪ್ಪ ಅಂತಂದರೆ ಎಲ್ಲಿ ಮೋಸ ಮಾಡ್ತಾರೋ ಅಲ್ಲಿಗೆ ಹೋಯ್ತಾರೆ. ಕಬ್ಬಾಳಮ್ಮ ಮೀನು ನೋಡಿದ್ರೆ ಯಾವ ಥರ ಬೆಳೆಸಿದ್ರು, ತರಕಾರಿ ಅಂಗಡಿ ಅದೇ ರೀತಿ ಬೆಳೆಸ್ಬೇಕ್ರಣ್ಣ, ಸೇರ್ ಮಾಡ್ಬೇಕು ನೀವು. ನಿಮ್ಮಿಂದ ನಾನು ಬೆಳೆದಿರೋದು ಹದಿನೈದು ದಿನಕ್ಕೆ ನಲ್ವತ್ತರಿಂದ ನಲವತ್ತೈದು ಸಾವಿರ ವ್ಯಾಪಾರ ಬರ್ತದೆ. ಈಗ ಹದಿನೈದು ಲಕ್ಷ ಸೇಲ್ಗೆ ಇಟ್ಟಿದ್ದೀನಿ ಅಣ್ಣ ಇದು. ಯಾಕಪ್ಪ ಅಂತಂದರೆ ಈ ಥರ ಫ್ರಾಂಚೈಸಿ ಮಾಡ್ತೀನಿ, ಫ್ರಾಂಚೈಸಿ ಕೊಡ್ತೀನಿ ಅಣ್ಣ. ಅಲ್ಲಿಗೆ ಹೋದ್ರು ಪಕ್ಕ ಲೈಫ್ ಸಕ್ಸಸ್ಫುಲ್ ಆಯ್ತೀರಾ. ಹಂಗೇರಳಿ ಚೌಡೇಶ್ವರಿಗೆ ಹೋಗ್ರಿ, ಒಳ್ಳೇದಾಗಿಲ್ಲ ಅಂದರೆ ನೀವು ಮಾತಾಡ್ರಿ. ನೆಕ್ಸ್ಟ್ ಭಾನುವಾರ ನೋಡ್ರಣ್ಣ, ಹಳ್ಳಿ ಟಿ ವಿನೇ ಕರೆಸ್ತೀನಿ, ಜನ ತೋರಿಸ್ತೀನಣ್ಣ. ನೋಡ್ರಿ, ಸಂತೆ ಸಂತೆ ಮಾಡ್ತಾ ಇದೀನಣ್ಣ. ಏನು ಸರ ಬೇರೆ ಕಡೆ ಯಾಕೆ ದುಡ್ಡು ವೇಸ್ಟ್ ಮಾಡ್ತಾ ಇದೀರಾ? ಬಂದು ತಗೊಂಡು ಐಟಮ್ ತಗೊಳ್ರಿ. ಪೂರ್ತಿ ಅಣ್ಣ ಎಲ್ಲ ಫುಲ್ಲು ವುಡ್ ವರ್ಕೆಲ್ಲ ಮಾಡಿರೋದು, ಒಂದು ಕಬ್ಬಣದಲ್ಲಿ ಮಾಡಿರೋದು, ಒಂದು ಸೆಟಪ್ ಮಾಡೋಣ ಹೆಂಗೈತೆ, ಎಲ್ಲ ಟ್ರೈಗಳೇ ಮಾಡಿರೋದು. ಕಡಿಮೆ ಬಜೆಟಲ್ಲಿ ಅದಕ್ಕೆ ಹದಿನೈದು ಲಕ್ಷ ಸೇಲ್ಗೆ ಇಟ್ಟಿದ್ದೀನಿ ಅಣ್ಣ ಇದು. ಯಾಕಪ್ಪ ಅಂತಂದರೆ ಈ ಥರ ಫ್ರಾಂಚೈಸಿ ಮಾಡ್ತೀನಿ, ಫ್ರಾಂಚೈಸಿ ಕೊಡ್ತೀನಿ ಅಣ್ಣ. ಈ ಥರ ಹತ್ತಾರು ಕಡೆ ಆಯಿತು ಅಂತಂದರೆ ಕಬ್ಬಾಳಮ್ಮ ಮೀನು ನೋಡ್ತಾರೆ ಆ ಥರ ಹೆಸರಾಯ್ತು, ಇದು ಆ ಥರ ಹೆಸರಾಯ್ತು ಅಣ್ಣ. ಬಡವರು ಬಗ್ರು ಬಂದು ಆರಾಮಾಗಿ ತಗೊಂಡು ಹೋಗ್ಬೋದಣ್ಣ. ಈ ತೋಟದ ಮನೆ ನೋಡಿದ್ರೆ ಏಯ್ ಕಬ್ಬಾಳಮ್ಮ ಮೀನು ನೋಡ್ತಾರದಪ್ಪ, ಕಡಿಮೆ ಬಜೆಟ್ ಕೊಡ್ತಾವ್ರೆ ಅಂತಲೂ ತಗೊಂಡು ಹೋಗ್ಬೇಕಣ್ಣ ಜನ. ಆ ರೀತಿ ನಾನು ತೋಟದ ಮನೆಯನ್ನು ಫ್ರಾಂಚೈಸಿ ತೆಗಿಬೇಕು. ಎಲ್ಲೆಲ್ಲಿ ಬಡವರುಗಳು ಯಾರ್ಯಾರು ಇರ್ತಾರೆ ಪ್ರತಿಯೊಂದು ಜಾಗದಲ್ಲಿ ತೆಗಿತೀನಣ್ಣ ನಾನು. ಅಣ್ಣ ಹತ್ತರಿಂದ ಹದಿನೈದು ಸಾವಿರ ರೂಪಾಯಿ ಲಾಭ ಮಾಡ್ಬೋದು ಅಣ್ಣ. ಹೆಂಗೆ ಅಂತ ಕೇಳ್ರಣ್ಣ. ಹೆಂಗಪ್ಪ ಅಂತಂದರೆ ಒಂದು ಲಕ್ಷ ರೂಪಾಯಿ ವ್ಯಾಪಾರ ಆಯಿತು ಅಂದರೆ ಮೂವತ್ತರಿಂದ ನಲ್ವತ್ತು ಸಾವಿರ ಲಾಭ ಮಾಡ್ಬೋದು. ನೆಕ್ಸ್ಟ್ ಭಾನುವಾರ ನೋಡ್ರಣ್ಣ, ಹಳ್ಳಿ ಟಿ ವಿನೇ ಕರೆಸ್ತೀನಿ, ಜನ ತೋರಿಸ್ತೀನಣ್ಣ. ನೋಡ್ರಿ, ಸಂತೆ ಸಂತೆ ಮಾಡ್ತಾಯಿದ್ದೀನಣ್ಣ. ಇಡೀ ಯಾವ ತರಕಾರಿ ಮಂಡಿಯವರು ಮಾಡಿರ್ಬಾರ್ದು ಆ ಥರ ಸಂತೆ ನಾನು ಮಾಡ್ತಾಯಿದ್ದೀನಿ. ಕಡಿಮೆ ಬಜೆಟ್ ಕೊಡ್ತೀನಿ ಅಣ್ಣ. ಇದು ಆರ್ ಆರ್ ನಗರ ಜೆಪ್ಟೋ ಅಂತ ಐತಣ್ಣ. ಆಮೇಲೆ ಪಾರ್ಕ್ ಐತೆ, ಎದುರುಗಡೆ ಪಾರ್ಕ್ ಐತೆ. ಪಾರ್ಕ್ ಅಪೋಸಿಟೇ ನಮ್ಮ ತೋಟದ ಮನೆ ಅಂತ ಅಂದ್ಬಿಟ್ಟು ನಮ್ಮದು ತರಕಾರಿ ಅಂಗಡಿ ಇರೋದು ಅಣ್ಣ. ಹೆಂಗಿರ್ಬೇಕು ಗೊತ್ತಣ್ಣ ಸೇರಿದ್ದು? ಪ್ರತಿಯೊಂದು ಮನೆಗೂ ಸೇರ್ಬ ಸೇರಾಗಬೇಕು, ನಿಮಗೆಲ್ಲ ನಾನು ಐಟಮ್ ಕೊಡಬೇಕು. ನೀವು ಒಂದ್ಸಲಿ ತಗೋಬೋದು ಮಗ, ಮದುವೆ ಕೊಡು ಮಗ, ನಿರ್ವಿ ಕೊಡು ಮಗ ಅಂತ ನೀವು ಕೇಳ್ಬೇಕಣ್ಣ. ಆ ರೀತಿ ನೀವು ಬೆಳೆಸ್ಬೇಕು. ಒಳ್ಳೆ ಮನ್ಸಿದ್ರೆ ಬೆಳೆಸ್ರಣ, ಕೆಟ್ಟ ಮನ್ಸಿದ್ರೆ ಬೆಳೆಸ್ಬೇಡಿ ನನ್ನ. ಇವಾಗ ನಮ್ಮನ್ನು ಹಂಗೆ ಕಬ್ಬಾಳಮ್ಮ ಮೀನು ಹೋಟ್ಲಲ್ಲಿ ಯಾವ ಥರ ನಮ್ಮನ್ನು ಪ್ರಚಾರ ಮಾಡಿ ಟೇಸ್ಟ್ ನೋಡಿ ನಮ್ಮನ್ನು ಯಾವ ಥರ ಸಪೋರ್ಟ್ ಮಾಡಿದ್ರು, ಇಲ್ಲಿ ಅದೇ ರೀತಿ ಸಪೋರ್ಟ್ ಮಾಡಿರಿ, ದಯವಿಟ್ಟು ಶೇರ್ ಮಾಡಿರಿ, ಪ್ರತಿಯೊಬ್ಬರಿಗೂ ತಲುಪಬೇಕು ಆ ರೀತಿ ಮಾಡಿರಿ. ನಾನೇನು ಮಾಡಿದ್ದೀನಿ ಅಂತಂದ್ರಣ್ಣ, ಫ್ರಾಂಚೈಸಿ ಮಾಡ್ತಾಯಿದ್ದೀನಿ. ತೋಟದ ಮನೆ ಅಂತ ಅಂದ್ಬಿಟ್ಟು ಫ್ರಾಂಚೈಸಿ ಮಾಡ್ತಾಯಿದ್ದೀನಿ. ಎಂತ ಮಾಡ್ತಾಯಿದ್ದೀನಿ ಅಂತಂದರೆ, ನಾನು ಮಾಡಿ ಬೇರೆಯವರೆಲ್ಲ ಏನು ಮಾಡ್ತಾರೆ, ಫ್ರಾಂಚೈಸಿಗೆ ನೇಮ್ ಹಾಕೊಳ್ಳಿ ಅಂತ ಹೇಳ್ತಾರೆ. ಆ ಥರ ಅಲ್ಲ, ಈ ಥರ ಅಂಗಡಿ ಮಾಡಿ ಫುಲ್ ಸೆಟ್ ಮಾಡಿ ವ್ಯಾಪಾರ ಕುಣಿಸಿ ಆಮೇಲೆ ಫ್ರಾಂಚೈಸಿ ಕೊಡ್ತಾಯಿದ್ದೀನಿ. ಎಂತಕಪ್ಪ ಅಂತಂದರೆ, ನೀವು ಬರಬೇಕು, ಗಲ್ಲದ ಮೇಲೆ ಕುತ್ಕೋಬೇಕು, ದುಡ್ಡು ಎಣಿಸ್ಬೇಕು ಅಷ್ಟೇ. ಮಿನಿಮಮ್ ಅಂತಂದ್ರೆ ಈ ಅಂಗಡಿ ವ್ಯಾಪಾರ ಅಣ್ಣ, ತೋಟದ ಮನೆ ಇವಾಗ ನಾನು ಸೆಟ್ ಮಾಡಿರೋದು ನಲವತ್ತರಿಂದ ನಲವತ್ತೈದು ಸಾವಿರ ವ್ಯಾಪಾರ ಬರ್ತಾಯಿದೆ ಅಣ್ಣ. ಇವಾಗ ಸ್ಟಾರ್ಟಿಂಗೆ ಮಾಡಿ ಈಗ ಹದಿನೈದು ದಿನ ಆಯಿತು, ಹದಿನೈದು ದಿನಕ್ಕೆ ನಲವತ್ತರಿಂದ ನಲವತ್ತೈದು ಸಾವಿರ ವ್ಯಾಪಾರ ಬರ್ತಾಯಿದೆ. ನಿಮ್ಗೆ ಹಂಗೂ ಡೌಟ್ ಇತ್ತು ಅಂತಂದರೆ ಒಂದು ದಿನ ವ್ಯಾಪಾರ ಮಾಡಿ ನೋಡಿ, ಒಂದು ದಿನ ಒಂದು ದಿನ ಎರಡು ದಿನ ವ್ಯಾಪಾರ ಮಾಡಿ ನೋಡಿ. ಆಮೇಲೆ ಫ್ರಾಂಚೈಸಿಗೆ ಯಾರು ನನ್ನ ಹತ್ರಕ್ಕೆ ಬರ್ತಾರೆ ಅವರು ನನ್ನ ಹತ್ರ ಒಂದು ವಾರ ತರಕಾರಿ ಅಂಗಡಿಲಿ ವರ್ಕ್ ಮಾಡ್ಬೇಕು. ಯಾಕಪ್ಪ ಅಂದರೆ ಅವ್ರಿಗೆ ಗೊತ್ತಾಗಬೇಕಲ್ವಣ್ಣ, ತರಕಾರಿ ಏನು ರೇಟ್ ಆಗ್ತವೆ, ಏನು ಮಾರ್ಕೆಟ್ಗೆ ಹೋಗ್ತೀವಿ, ಮಾರ್ಕೆಟಿಂದ ಯಾವ ಥರ ಪ್ರೈಸಸ್ ತರಬೇಕು. ಆಮೇಲೆ ಏನು ಮಾಡಿದ್ರೆ ರೈತರಿಂದನೇ ತಗೊಬರ್ತಾ ಇರೋದಣ್ಣ. ಯಾರ್ಯಾರು ಹೋಟ್ಲುಗಳು ಇರ್ತಲ್ಲಣ್ಣ, ಹೋಟ್ಲುಗಳು ಆಗಿರ್ಬೋದು, ಇಲ್ಲ ಮದುವೆ ಮಾಡೋರು ಆಗಿರ್ಬೋದು, ನೆರವಿ ಊಟ ಬೀಗರು ಊಟ ಮಾಡೋರು ಆಗಿರ್ಬೋದು, ಅವರೆಲ್ಲ ದಯವಿಟ್ಟು ಬನ್ನಿ ಅಣ್ಣ, ನಮ್ಮ ಹತ್ರ ಕಡಿಮೆಯಲ್ಲಿ ನಿಮಗೆ ಸೊಪ್ಪು ಹಾಕ್ಕೊಡ್ತೀನಿ. ಪ್ರತಿಯೊಂದು ಎಲ್ಲ ಐಟಮ್ನು ಕಡಿಮೆ ಬಜೆಟ್ ನೀವು ಲೀಸ್ಟ್ ಮಾಡಿಕೊಟ್ರೆ ನಾನು ಎಲ್ಲ ಐಟಮ್ ಕಡಿಮೆ ಮಾಡ್ತೀನಿ. ಬೇರೆ ಕಡೆ ಇಪ್ಪತ್ತು ಸಾವಿರ ಆಗೋ ನನ್ನ ಕಡೆ ಹದಿನೈದು ಸಾವಿರ ಆಗೋ ಮಟ್ಟಕ್ಕಾರ ನಾನು ಕೊಡ್ತೀನಿ ಅಣ್ಣ. ಬೇರೆ ಕಡೆ ಎಲ್ಲ ನಾನ್ನೂರು ನಾನ್ನೂರೈವತ್ತು ರೂಪಾಯಿ ಮಾರ್ತಾವ್ರೆ, ಮುನ್ನೂರೈವತ್ತು ರೂಪಾಯಿ ಮುನ್ನೂರ ಇಪ್ಪತ್ತು ರೂಪಾಯಿ ನಾನು ಮಾರ್ತಾ ಇರೋದಣ್ಣ. ಕಡಿಮೆ ಬಜೆಟ್ ಕಣ, ನಾನು ಏನು ತಂದಿರ್ತೀನೋ ಐದು ರೂಪಾಯಿ ಲಾಭ ಇಟ್ಕೊಂಡು ಮಾಡ್ತಾಯಿದ್ದೀನಿ ಅಣ್ಣ. ಸಾಕಣ್ಣ ಐದು ರೂಪಾಯಿ ಲಾಭ, ಒಂದು ಕೆ ಜಿಗೆ ಐದು ರೂಪಾಯಿ ಸಿಕ್ಕು ನೂರು ಕೆ ಜಿ ಕಲಿ ಆಗತ್ತೆ.
ನೂರು ಕೆ ಜಿಗೆ ಎಷ್ಟು ಸಿಗ್ತಣ್ಣ? ಸಾಕಣ್ಣ, ಅತ್ಯಾಸ ಪಡ್ಬಾರ್ದು. ಜನಗಳು ಚೆನ್ನಾಗಿರ್ಬೇಕಣ್ಣ. ಜನಗಳು ಇನ್ನೊಂದು ಏನಪ್ಪ ಅಂತಂದರೆ ಎಲ್ಲಿ ಮೋಸ ಮಾಡ್ತಾರೋ ಅಲ್ಲಿಗೆ ಹೋಯ್ತಾರೆ. ನಮ್ಮ ಜನಗಳೇ ಆ ಥರ. ನಾನು ಡೈರೆಕ್ಟಾಗಿ ಮಾತಾಡ್ತೀನಿ ಅಣ್ಣ. ನಾನು ಯಾಕಪ್ಪ ಅಂದ್ರೆ ನನ್ನ ಮಕ್ಕಳದಂಗೆ ನಾನು ಮಾತಾಡೋದು, ಹಿಂಗೋಡ ಹಿಂಗೋಡ ನಾನು ಮಾತಾಡಲ್ಲ. ನೋಡಿ, ಜನಗಳಿಗೆ ಮುನ್ನೂರ ಇಪ್ಪತ್ತು ರೂಪಾಯಿ ಎಲ್ಲಣ್ಣ ಬೆಳ್ಳುಳ್ಳಿ ಕೊಡ್ತಾಯಿದ್ದಾರೋ, ನಾನ್ನೂರೈವತ್ತು ರೂಪಾಯಿ ಬೆಳ್ಳುಳ್ಳಿ ಹೇಳ್ತಾರೆ. ಈಗ ಬೆಳ್ಳುಳ್ಳಿ ಕಬಾಬ ಚಂದ್ರಣ್ಣನೇ ಹೇಳಿಲ್ವಾ ನಾನ್ನೂರು ನಾನ್ನೂರು ಐನೂರು ಆಗದೆ ಅಂತಂದ್ಬಿಟ್ಟು ಮುನ್ನೂರ ಇಪ್ಪತ್ತು ರೂಪಾಯಿ ಅಣ್ಣ ಅಷ್ಟೇ. ಅಣ್ಣ ಯಾರು ಕಡಿಮೆ ಕೊಡ್ತಾರೆ ಅಣ್ಣ? ಮುನ್ನೂರ ಇಪ್ಪತ್ತು ರೂಪಾಯಿ ಬೆಳ್ಳುಳ್ಳಿ ಕೊಡ್ತಾಯಿದ್ದೀನಿ, ಬೇರೆ ಕಡೆ ನಾನ್ನೂರೈವತ್ತು ರೂಪಾಯಿ ಬೆಳ್ಳುಳ್ಳಿ. ನೂರು ರೂಪಾಯಿ ಮಿಕ್ತದೆ. ಯಾಕೆ ಯಾಕೆ ನೂರು ರೂಪಾಯಿ ಮಿಕ್ಕಿದ್ರೆ ಎಷ್ಟು ತರಕಾರಿ ಸಿಗಲ್ಲ, ಎಷ್ಟು ಸಿಗಲ್ಲ? ಒಂದು ಗೆಡ್ಡೆ ಕೆಲಸ ಬರಲ್ವಾ, ಒಂದು ಮೆಣಸಿಗೆ ಬರಲ್ವಾ, ಬಾಳೆಹಣ್ಣು ಬರಲ್ವಾ? ಏನು ಸರ ಬೇರೆ ಕಡೆ ಯಾಕೆ ದುಡ್ಡು ವೇಸ್ಟ್ ಮಾಡ್ತಾಯಿದ್ದೀರಾ? ಬಂದು ತೊಗೊಂಡು ಐಟಮ್ ತೊಗೊಳ್ರಿ. ನಾನು ಕೇಳಿ ಕೈ ಮುಗಿದು ಕೇಳ್ಕೋದು ಒಂದೇ, ದಯವಿಟ್ಟು ಆರ್ ಆರ್ ನಗರದಲ್ಲಿ ಯಾರ್ಯಾರು ಸರೌಂಡಿಂಗ್ ಯಾರ್ಯಾರು ಇದ್ದೀರೋ ಅಣ್ಣ, ಯಾರ್ಯಾರು ನಮ್ಮ ಪಾರ್ಕಿಗೆ ಬರ್ತೀರೋ ದಯವಿಟ್ಟು ಒಂದ್ಸಲಿ ಒಂದು ಐಟಮ್ ತೊಗೊಂಡೋಗಿ ಫ್ರೆಶ್ ಐಟಮ್ ಕೊಡ್ತಾಯಿದ್ದೀನಿ. ನಾನು ಇನ್ನೇನು ಹೇಳಲ್ಲ. ಆಮೇಲೆ ಕೆಲ್ಸಕ್ಕೆ ಹುಡುಗರು ಬೇಕಣ್ಣ ತರಕಾರಿ ಅಂಗಡಿಗೆ, ಯಾರು ಬಿಲ್ಲಿಂಗ್ ಮಾಡೋಕೆ ಒಬ್ಬ ಹುಡುಗ ಹುಡುಗರು ಬೇಕು, ಸ್ವಲ್ಪ ಐಟಮ್ ಮಾರ್ಕೆಟಿಂದ ಮಾಮೂಲಿ ದಾಸನಪುರ ಮಾರ್ಕೆಟಿಂದ ತರಕ್ಕೆ ಒಬ್ಬ ನಾಲ್ಕೈದು ಜನ ಹುಡುಗರು ಬೇಕು. ಯಾರ್ಯಾರು ಇದ್ದರೆ ಅಕಸ್ಮಾತ್ ಇಂಟ್ರೆಸ್ಟಾಗಿ ಯಾರು ಬರ್ಬೇಕು ಸೇರ್ಕೋಬೇಕು ಅಂತಿದ್ರೆ ದಯವಿಟ್ಟು ಬನ್ರಣ್ಣ. ನಾನು ಬೆಳೆದಿರೋ ಕಾರಣ ಒಂದು ದೈವ ಎಲ್ಲಪ್ಪ ಹಂಗೇರಳ್ಳಿ ಹಂಗೇರಳ್ಳಿ ಚೌಡೇಶ್ವರಿ ಅಂತ ಇದೆ. ನಾನು ಅಲ್ಲಿಗೆ ನನ್ನ ಹತ್ರ ಹೋದಾಗ ಅಣ್ಣ ಒಂದು ರೂಪಾಯಿ ದುಡ್ಡು ಇದ್ದಿರಲ್ಲ, ಏನೂ ಇದ್ದಿರಲ್ಲ. ಸ್ವಾಮೀಜಿ ಪಾಪ ನಾನು ದುಡ್ಡಿಲ್ಲ ಸ್ವಾಮೀಜಿ ಅಂತ ಹೇಳಿದಾಗ ಆಯಿತು ಬಾ ಅಂತೆಲ್ಲ ಹೇಳಿ ಅಲ್ಲ ಊಟ ಎಲ್ಲ ಮಾಡಿಸ್ಬಿಟ್ಟು ನೀನು ಇಷ್ಟು ದಿನಕ್ಕೆ ಚೇಂಜ್ ಆಗ್ತೀಯ ಅಂತ ಹೇಳಿ ಆ ರೀತಿನೇ ಚೇಂಜ್ ಆಗಿದ್ದೀನಿ ಅಣ್ಣ. ಇವತ್ತು ಹತ್ತು ಹೋಟ್ಲು ಓನರ್ ನಾನು, ಒಂದು ತರಕಾರಿ ಅಂಗಡಿ, ತರಕಾರಿ ಇವತ್ತು ಫ್ರಾನ್ಸೈಸಿ ಕೊಡೋಮಟ್ಟು ಬೆಳೆದಿದ್ದೀನಿ. ಆ ದೇವ್ರ ಅನುಗ್ರಹ ನಮ್ಮ ಮೇಲಿದೆ, ಜನಗಳ ಆಶೀರ್ವಾದ. ಆಮೇಲೆ ಏನಪ್ಪ ಅಂದರೆ ಸ್ವಾಮೀಜಿ ಆಶೀರ್ವಾದ. ಸ್ವಾಮೀಜಿ ಸ್ವಾಮೀಜಿ ಎಲ್ಲಿವರೆಗೂ ನಾಲ್ಕು ಜನ ಎರಡು ಜನಕ್ಕೆ ಹೆಲ್ಪ್ ಮಾಡ್ತಾಯಿದ್ದಾರೋ ಆ ರೀತಿ ನನಗೂ ಸ್ವಲ್ಪ ಹೆಲ್ಪ್ ಮಾಡ್ತಿದ್ದಾರೆ, ಸಪೋರ್ಟ್ ಮಾಡ್ತಿದ್ದಾರೆ. ಯಾರ್ಯಾರು ಬಡವ್ರು ಬಗ್ರು ಯಾರ್ಯಾರು ಇದ್ದೀರಣ್ಣ, ಕಷ್ಟಕ್ಕೆ ಯಾರ್ಯಾರು ಸಿಗಾಕೊಂಡಿರ್ತೀರೋ ಹಂಗೇರಳ್ಳಿ ಚೌಡೇಶ್ವರಿ ಹತ್ರ ಹೋಗ್ರಿ, ನಿಮ್ಗೆ ಏನು ಮನಸ್ಸು ಬರೋದು ಕೇಳ್ಕೊಳ್ಳಿ, ಪಕ್ಕ ಅಲ್ಲಿ ನೂರಕ್ಕೆ ನೂರು ನಿಮ್ಗೆ ಒಳ್ಳೇದಾಗುತ್ತೆ. ಒಂದು ಅಕಸ್ಮಾತು ನಂಬಿಕೆ ಇಲ್ಲ ಸುಳ್ಳು ಹೇಳ್ತಾರೆ ಅಂತಂದರೆ ಒಂದು ಸಲ ಹೋಗಿ ಚೆಕ್ ಮಾಡಿರಿ. ನಮ್ಮ ಫ್ರೆಂಡ್ಸ್ಗಳು ಮೂರು ಜನ ಚೆನ್ನಾಗಾದ್ರಣ್ಣ. ಅಲ್ಲಿಗೆ ಹೋದ್ರೆ ಪಕ್ಕ ಲೈಫಲ್ಲಿ ಸಕ್ಸಸ್ಫುಲ್ ಆಯ್ತೀರಾ. ಹಂಗೇರಳ್ಳಿ ಚೌಡೇಶ್ವರಿಗೆ ಹೋಗ್ರಿ, ಒಳ್ಳೇದಾಗಿಲ್ಲ ಅಂದರೆ ನೀವು ಮಾತಾಡ್ರಿ.